ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಇದೊಂದು ದೊಡ್ಡ ಇತರ ವಿಷಯ ಐತ್ರಿ. ಅಂದ್ರೆ ಒಂದು ಭಾಳ ಕೆಟ್ಟ ನೀವು ಯೋಚನೆ ಮಾಡ್ಬೇಕನ್ನೋ ಒಂದು ಇದು ಯೋಚನೆ ಮಾಡ್ಬೇಕನ್ನೋ ವಿಚಾರ ಐತಿ. ಏನಂದ್ರೆ ಮೋದಿ ಅವ್ರನ್ನ ಕೊಲ್ಲಾಕ ಪ್ಲ್ಯಾನ್ ಹಾಕಿರ ಪ್ಲ್ಯಾನ್ ಹಾಕಿರ ಅಂತೇಳಿ ಸಾಮಾಜಿಕ ಜಾಲತಾಣದೊಳಗೆ ಹೇಳತ್ತಾರೋ, ಆದ್ರೆ ಹಾಕಿರ್ಬೇಕು. ಯಾಕಂದ್ರೆ ಹಾಕಿದಾರ ಬಿಡ, ಅದು ಖರೆ ಐತಿ. ಇದೇನದ ರಷ್ಯಾ ರಷ್ಯಾದ ಪುಟಿನ್ ಅದಾನ್ರಲ್ಲ, ಪುಟಿನ್ ಏನ್ರ ಅವ ರಷ್ಯಾದ ಪ್ರಧಾನಮಂತ್ರಿ ಅದಾನಲ್ಲ, ಅವನ ಕಾರ್ ಗಾಡಿ ಒಳಗೆ ಯಾರನ್ನೂ ಅವ್ರವ್ರ ಕಾರ್ ಗಾಡಿ ಒಳಗೆ ಯಾರನ್ನೂ ಹತ್ತಿಸ್ಕೊಂಡು ಹೋಗೋದಿಲ್ಲ. ಆದ್ರೆ ಮೋದಿ ಅವ್ರು ನಾವು ಟ್ರಾವೆಲ್ ಮಾಡ್ಕೊಂಡು ಕರ್ಕೊಂಡು ಹೋಗಿದಾನೆ. ಅವ್ರು ಕಾರ್ ಗಾಡ್ಯಾಗ ಹತ್ತಿಸ್ಕೊಂಡು ಹಂಗೆ ಯಾವ ಪ್ರಧಾನಿನೂ ಇನ್ನಾದರೂ ಹತ್ತಿಸ್ಕೊಂಡು ಹೋಗಿಲ್ಲ ಇನ್ನೊಬ್ಬ ಪ್ರಧಾನಿನ ಅವ್ರ ಕಾರ್ ಗಾಡಿ ಒಳಗೆ. ಆದ್ರೆ ನಾವು ಹತ್ತಿಸ್ಕೊಂಡು ಹೋಗಿದಾನಂದ್ರೆ ಅವ್ರ ಮ್ಯಾಗ ಅಟ್ಯಾಕ್ ಆಗೋದಿತ್ತಂತ. ಅವರು ಚೈನಾ ಜಪಾನ್ಗೆ ಹೋಗಿರಲ್ಲ ಮೋದಿಯವರು ಟೂರ್ ಅಂತಲ್ಲ, ಅವರು ನಮ್ಮ ದೇಶದ ಬಗ್ಗೆ ಏನರ ಇರ್ತೈತಲ್ಲ ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗಿರ್ತಾರೆ. ಆದ್ರೆ ಅಮೇರಿಕಾ ವರ್ಸಸ್ ಪಾಕಿಸ್ತಾನ ಈ ಒಂದು ಮೂರ್ನಾಲ್ಕು ದೇಶಗಳು ಅದಾವೆ ರೀ. ಅವ್ರು ಮೋದಿ ಅವ್ರನ್ನ ಎತ್ತಿರ ಇಡೀ ಭಾರತನ ಆಡಳಿತ ನಮ್ಮ ಕೈಯಾಗ ತೊಗೋಬೋದು ಅಂತ ಅವ್ರ ಪ್ಲ್ಯಾನ್. ಇಲ್ಲೆಟ್ಟ ಇರೋ ಹಡಿಸಿ ಮಕ್ಕಳು ಸಪೋರ್ಟ್ ಅದಾರು. ಹಿಂಗಾಗಿ ಅವ್ರನ್ನ ಅದು ಎತ್ತಿರಂದ್ರೆ ಅವ್ರಿಗೆ ಸಲೀಸಾಗಿ ಬಿಡ್ತೈತಿ ಇಂಡಿಯಾನ ಮೂರು ನಂಬರ್ ಮಾಡಿ ಒಗದು ಬಿಡಾಕ. ಅದಕ್ಕೆ ಹೇಳೋದು, ಒಂದು ಒಳ್ಳೆಯ ರತ್ನ ಐತಿ ನಮ್ಮ ಕಡೆ, ಅದನ್ನು ಎಷ್ಟು ಚಲೋ ತಮಗೆ ಇಟ್ಕೋತವಲ್ಲ ಅಷ್ಟು ಚಲೋ ತಮಗೆ ಹೊಳಿತೈತಿ ಅದು. ಅಂದ್ರೆ ತಿಳ್ಕೊಬೇಕು ನೀವು, ಮೋದಿಯವರು ನಮ್ಮ ದೇಶದ ಒಂದು ಕಳಸ ಇದ್ದಂಗೆ. ಈಗ ಆ ಕಳಸ ಕಳ್ಕೊಂಡ್ರೆ ಇನ್ನೊಮ್ಮೆ ಹೊಳ್ಳಿ ಸಿಗೋದಿಲ್ಲ ಅದು. ಗುಡಿ ಕಳಸ ಅದು ಮುರಿದು ಬಿದ್ದರೆ ಹೊಳ್ಳಿ ಗುಡಿ ಕಳಸ ಕಟ್ಟೋದಿಲ್ಲ. ಇದು ಹಂಗೆ ಆ ಗುಡಿ ಕಳಸ ಕುಣ್ಸಾಕೆ ಬರಲ್ಲ ಒಮ್ಮೆ ಇದಾತಂದ್ರೆ. ಅದಕ್ಕೆ ಹೇಳೋದು ನೋಡಿರಿ, ಯೋಚನೆ ಮಾಡಿರಿ, ಇನ್ನೂ ಟೈಮ್ ಐತಿ ಮುಂದೆ, ಇನ್ನೂ ಒಂದು ನಾಲ್ಕು ವರ್ಷ ಟೈಮ್ ಐತಿ. ಖರೆ ಅವ್ರನ್ನ ಎತ್ತಾಕ ಪ್ಲ್ಯಾನ್ ಹಾಕಿದಾರಂದ್ರೆ ಅದೆಟ್ ಲಗೂಟ್ ರಷ್ಯಾ ಪ್ರಧಾನಿಗೆ ಗೊತ್ತಾಗಿ ಆ ಎತ್ತಾಕ ಬಂದ ಹಡಿಸಿ ಮಗನ್ನ ಮುಗಿಸಿಬಿಟ್ಟಾನ, ಅಲ್ಲೇ ಡೀಲ ಮಾಡಿಬಿಟ್ಟಾರ. ಅವ್ರು ಇಬ್ರು ಇದ್ರಂತ ಎತ್ತಾಕ ಬಂದವ್ರು. ಅವ್ರ ಕಾರ್ ಗಾಡಿ ಒಳಗೆ ಕರ್ಕೊಂಡೋಗಿ ಅವ್ರಿಗೆ ಎಷ್ಟು ಲಗೂಟ್ ಸುದ್ದಿ ಹೋಗೈತಿ ನೋಡ್ರಿ ಅದು. ಶೂಟರ್ಸ್ ಬಂದಾರು ಮೋದಿ ಅವ್ರನ್ನ ಎತ್ತಾಕಂತೇಳಿ. ಅಡ್ಡಿ ಇಲ್ಲಿ ಮಾತ್ರ ಟೆಕ್ನಾಲಜಿ ಮುಂದುವರ್ದೈತೆ ಅಂತಾರಲ್ಲ, ಖರೆ ಐತಿ. ಶೂಟರ್ಸ್ ಅವ ಎಲ್ಲೋ ಲಪಡಾ ಸೊಳಿ ಮಕ್ಳು ಇಬ್ರು ಅದಾರಂತ ಅವ್ರ ಹತ್ರಾಗ. ಅವ್ರು ಇಬ್ಬರು ಅವ್ರನ್ನ ಉಡಿಸಿ ಮಾಡಿಬಿಟ್ಟಾರ. ಅವ್ರು ಎಲ್ಲಿ ಹೊಡ್ಯಾಕೆ ಬಂದಿರಲ್ಲ ರೂಮ್ ಮಾಡಿ ಉಡಿಸನ ಮೋದಿ ಅವ್ರು ಅದ ಇಲ್ಲಿ ಇಂಡಿಯಾಕ್ಕೆ ಹೊಳ್ಳಿ ಬಂದಾಗ ಏನಂದ್ರೆ ಅಂದ್ರೆ ನಾ ಬಂದಿದ್ದಕ್ಕೆ ನಗಾತಾರೋ ಅಂತ ಕೇಳಿದಾರ ಅವ್ರು. ಅದ್ರ ಅರ್ಥ ತಿಳ್ಕೊಬೇಕು ನೀವು. ಅಂದ್ರೆ ನಾ ಅತ್ತ ಸತ್ರು ಸಾಯ್ಬೋದಿತ್ತಂತ ಅವ್ರ ಹತ್ರ ಅರ್ಥ ಹೇರ್. ಜಪಾನ ಮತ್ತು ಚೀನಾಕ್ಕೆ ಹೋಗಿನಿ, ನಾ ಬಂದಿದ್ದಕ್ಕೆ ಖುಷಿ ಪಡತ್ತಾರೋ ಏನು ಅಂತ ಕೇರ್ ಅವರು. ಅಂದ್ರೆ ತಿಳ್ಕೊಬೇಕು ನೀವು, ಅವ್ರ ಮ್ಯಾಗ ಅಟ್ಯಾಕ್ ಮಾಡತ್ತಿರು ಖರೆ, ಅಲ್ಲಿ ಅಂಥವ್ರು ಇದ್ರಲ್ಲಿ ರಷ್ಯಾದವ ಅದಾನಂದ್ರೆ ತಿಳ್ಕೊಬೇಕು ನೀವು. ಅವ್ರನ್ನಲ್ಲೇ ಮುಗಿಸಿರು. ಅವ್ರು ಬದುಕಿ ಬಂದಿದ್ದ ಚಲೋ ಅನ್ಬೇಕಾಕತಿ ಒಂದು ಲೆಕ್ಕಕ್ಕೆ. ಹೊಡೆದಿರೋ ಮತ್ತೇನು ಮಾಡೋದು? ಅವ್ನವ್ನು ಟೇಟಾ ಸೆಟ್ ಒಂದು ನಾಲ್ಕೈದು ದಿವ್ಸ ದಂಗೆ ಹೇಳ್ತಿದ್ದು ಅಲ್ಲೇ ಇಲ್ಲೇ. ಕಾಂಗ್ರೆಸ್ದಾಗ ಮೊದಲು ಚಲೋ ಆಕ್ಕಿತ್ತು.
ಯಾಕಂದ್ರೆ ಈ ಭಾರತ ದೇಶ ನಮ್ಮ ಕೈಯಾಗ ಅವ್ನವ್ನ ಎಲ್ಲ ಹೇಳಿ ತಿನ್ನಿಸ್ಬಿಡ್ನಂತಿರು. ಆದ್ರೆ ಇರಲಿ, ಕಾಂಗ್ರೆಸ್ನೇ ಬ್ಯಾಕ್ ಬರೋದಿಲ್ಲ ರೀ. ಆ ಸುಳ್ಳು ಮಕ್ಕಳು ನಮ್ಮ ದೇಶ ಚಲೋ ಮಾಡಿ ಇಟ್ಟಾರಂತ ಒಡೆ ಒಂದು ಲೆಕ್ಕಕ್ಕೆ. ಆದರೆ ನಾ ಅವ್ರನ್ನ ಹೊಡೆದ್ರಂದ್ರೆ ನಮ್ಮ ದೇಶ ಎಲ್ಲೋ ಐತಿ ಒಂದು ಲೆಕ್ಕದಾಗ. ಅದನ್ನು ತಂದು ಈ ಮೂರು ನಂಬರ್ ಉಳಿದ ಸರ್ಕಾರಗಳ ಕೈಯಾಗ ಕೊಟ್ಟು ಅಂದ್ರೆ ಲಪಡ ಆಕತಿ ನೋಡಿರಿ. ಯೋಚನೆ ಮಾಡಿರಿ. ಒಂದು ಒಳ್ಳೆ ನಿಮ್ಮ ಕೈಯಾಗ ಕೆಲಸ ಸಿಕ್ಕೈತೆ ಅಂದ್ರೆ ಹೆಂಗಲ್ಲ ಹಂಗೆ ಒಳ್ಳೆ ಇದಿದ್ದಂಗೆ ಅವ್ರು, ಅವ್ನು ಒಳ್ಳೆ ಕ್ಯಾಪ್ಟನ್ ಇದ್ದಂಗೆ ನಮ್ಮ ಭಾರತ ದೇಶಕ್ಕೆ. ಇರಲಿ, ಅವ್ರ ಬದಿಗೆ ಬಂದಿದ್ದ ಒಳ್ಳೆ ಸುದ್ದಿ ಇದ್ದಂಗೆ. ಅವ್ರು ಅದನ್ನು ಹೇರಲ್ಲ ಡೈಲಾಗ ಯಾವತ್ತೂ ಅವ್ರು ಇಷ್ಟು ಸುದ್ದಿ ಒಳಗೂ ಹಂಗೆ ಅಂದಿಲ್ಲ ಅವ್ರು. ಅಂದ್ರೆ ಇಷ್ಟೆಲ್ಲ ಮೀಟಿಂಗ್ ನಡೆಸ್ದಾಗ ಭಾರತಕ್ಕೆ ಬಂದು ಈ ಸಲ ಹಂಗಂದ್ರಲ್ಲ ಭಾಳ ಕೆಟ್ಟ ಮಂದಿಗೆ ಯೋಚನೆ ಹತ್ತೈತಿ, ಏನು ಲಪಡ ಆಗೋದಿತ್ತದಂತ. ಏನು ಮಾಡಕ್ಕೆ ಬರೋದಿಲ್ಲ, ಆಗೋದು ಆಗೋದನ್ನ ಖರೆ. ಅದನ್ನು ತಪ್ಪಿಸ್ತಾವ ಯಾರು ರೀ? ರಷ್ಯಾದವ ಗೊತ್ತಿತ್ತವ, ಅವ ಎಲ್ಲ ಕಡೆ ಟೆಕ್ನಿಕ್ ಇರ್ತೈತೆ ಅವ್ರು. ಶೂಟರ್ಸ್ ಬರತ್ತಾರಂತ ಮೊದಲ ಸುದ್ದಿರ ಅಂತಲೇನ ಅವ್ರನ್ನ ಗುಂಬ್ ಬಿಟ್ಟಾನ. ಅವ್ರು ಎಲ್ಲಿ ರೂಮ್ ಮಾಡಿದಾರಲ್ಲ, ಹಿಂಗೆ ಇರ್ತೈತೆ, ಎಲ್ಲ ಪ್ಲ್ಯಾನ್ ಹಾಕಿರ್ತಾರೆ. ಇರ್ಲಿ, ಅಡ್ಡಿ ಇಲ್ಲ. ಮೋದಿಯವರು ಎಷ್ಟು ದಿನ ಇರ್ತಾರಲ್ಲ ಅಷ್ಟು ಭಾರತ ಚಲೋ ಇರ್ತೈತೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನೈತೆ ಹೇಳ್ರಿ. ಬೇಯಕ್ಕೆ ಹೋಗ್ಬೇಡ್ರಿ. ಬೇದ್ರು ಅಟ್ಟ ಬಿಟ್ಟರು ಅಟ್ಟ, ಏನು ಮಾಡಕ್ಕೆ ಬರೋದಿಲ್ಲ ರೀ. ನನ್ನ ಅನಿಸಿಕೆ ನಾ ಹೇಳಿದನ್ರೆ. ನಿಮಗೆ ಯಾವ ಪ್ರಧಾನಿ ಗಿಧಾನಿ ಚಲೋ ಅನ್ನಿಸ್ತಾನಲ್ಲ ಅವ್ನು ಕರ್ಕೋರಿ. ಸಬ್ಸ್ಕ್ರೈಬ್ ಮಾಡಿರಿ ಚಲೋ ಅನಿಸ್ರ.